ಮೂರನೇ ಏಣಿ ಮಕ್ಕಳಿಗೆ ಸ್ಥಾನ ಬೆಲೆಯನ್ನು ಪರಿಚಯ ಮಾಡಿಕೊಳ್ಳಲು ನಾನು ಮೂರು ಕಲಿಕೋಪಕರಣಗಳು ಮಾಡಿದ್ದೀನಿ. ಮೊದಲನೇ ಹಂತ ಬಿಡಿ ಮತ್ತು ಹತ್ತನ್ನು, ಎರಡನೇ ಹಂತ ಬಿಡಿ ಹತ್ತು ನೂರು, ಮೂರನೇ ಹಂತ ಬಿಡಿ ಹತ್ತು ನೂರು ಸಾವಿರ. ಇದನ್ನು ಆಟದ ಮೂಲಕನೇ ಕಲಿಸ್ಕೊಡೋದು. ಫಸ್ಟಿಗೆ ಬಿಡಿ ಹತ್ತನ್ನು ಕಲಿಕೆ ಆದ ನಂತರ ಹಂತ ಹಂತವಾಗಿ ಅವರು ಕಲಿತಾರೆ. ಅದಕ್ಕೋಸ್ಕರ ನಾನು ಏನು ಮಾಡಿದ್ದೀನಿ, ಮೂರು ಕಲಿಕೋಪಕರಣ ಪ್ರತ್ಯೇಕವಾಗಿಯೇ ಮಾಡಿದ್ದೀನಿ, ಒಂದೊಂದು ಹಂತವನ್ನು ಒಂದೊಂದು ಸಾರಿ ಕಲಿಸ್ಕೋಕ್ಕೋಸ್ಕರ. ಈಗ ಅವ್ರು ಯಾವ ರೀತಿ ಆಟ ಆಡಿ ಇದನ್ನು ಅವರು ಕಲಿಕೆಯನ್ನು ಗಟ್ಟಿಗೊಳಿಸ್ಕೊಳ್ತಾರೆ ಅನ್ನೋದನ್ನು ನೀವು ನೋಡಿ ನಿಮ್ಮ ಮಕ್ಕಳಿಗೂ ಆಡಿಸಿ. ನಿಮ್ಮ ಕೈಯಾಗ ಕೊಟ್ಟಿರುವಂಥ ಬಿಡಿಗಳದಾವಲ್ಲ, ಅವನ್ನ ಹಾಕದ್ರ ಮ್ಯಾಗ. ಹ್ಞೂ ಗೆರೆ ಮ್ಯಾಗಲ್ ತೆಗೆದು ಹೊರಗಡು.
ಒಂದು, ಎರಡು, ಮೂರು, ನಾಲ್ಕು, ಐದು.
ಹಾಂ, ಐದು ಬಿಡಿ ಒಳಗೆ ಬರ್ಕೊ. ಹಾಂ, ಹತ್ರದೊಳಗೆ ನಳೆ ಎಷ್ಟದವ?
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು.
ಏಳು. ಏಳು ಹತ್ರ ಸ್ಥಾನದಾಗ ಅವೆಲ್ಲ ಏಳು. ಹಾಂ, ಏಳು ಅಂದ್ರೆ ಎಷ್ಟು ಐದು ಆದಂಗೆ ಐತದ್ರ ಬೆಲೆ?
ಎಪ್ಪತ್ತು.
ಎಪ್ಪತ್ತು. ಬರ್ಕೋರಿ. ಅದು ಟೋಟಲ್ ಮಾಡಿಡು, ಎಷ್ಟಾಯ್ತು?
ಎಪ್ಪತ್ತೈದು.
ಬಿಡಿ ಒಳಗೆ ಐದಿದ್ದು, ಹತ್ರೊಳಗೆ ಏಳಿದ್ದು ಅಂದ್ರೆ ಏಳು ಹತ್ತುಗಳಂದ್ರೆ ಎಪ್ಪತ್ತು. ಟೋಟಲ್ ಎಷ್ಟಾಯ್ತು? ಎಪ್ಪತ್ತೈದು ಆಯ್ತು. ಗೊತ್ತಾಯ್ತಾ? ಈಗ ನೀ ಈಗ ನೀ ಆಡ್ರವಲ್ಲ.
ಒಂದು, ಎರಡು, ಮೂರು, ನಾಲ್ಕು, ಐದು.
ಹಾಂ, ಬರ್ಕೊಳ್ರಿ ಬಿಡಿ ಒಳಗ. ಹಾಂ, ಹತ್ರೊಳಗೆ ಎಷ್ಟದ ನೋಡು.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು.
ಹತ್ರ ಸ್ಥಾನದಾಗ ಎಷ್ಟದವ?
ಆರು.
ಆರವ. ಆರವ ಅಂದ್ರೆ ಎಷ್ಟಾಯ್ತು ಟೋಟಲ್ ಬೆಲೆ ಅದ್ರದ್ದು?
ಅರವತ್ತು.
ಹತ್ರ ಸ್ಥಾನದಾಗ ಬರ್ಕೊರಿ. ಹಾಂ, ಟೋಟಲ್ ಎಷ್ಟಾಯ್ತದ?
ಅರವತ್ತೈದು.
ಎರಡು ಹತ್ತಂದ್ರೆ ಬೆಲೆ ಎಷ್ಟು?
ಇಪ್ಪತ್ತು.
ಹಾಂ, ಮೂರು ಹತ್ತು ಮೂರು ಹತ್ತಿದ್ರ, ನಾಲ್ಕು ಹತ್ತಿದ್ರ, ಐದು ಹತ್ತಿದ್ರ, ಆರು ಹತ್ತಿದ್ರ, ಏಳು ಹತ್ತಿದ್ರ.
ಮೂವತ್ತು. ನಲವತ್ತು. ಐವತ್ತು. ಅರವತ್ತು. ಎಪ್ಪತ್ತು.
ವೆರಿ ಗುಡ್. ಗೊತ್ತಾಯ್ತಲ್ಲ? ಅದ್ರೊಳಗ ಯಾವ ಸಂಖ್ಯೆ ಇರ್ತದ ಅದರಷ್ಟು ಬೆಲೆ ಇರ್ತದ ರೀ. ಗೊತ್ತಾಯ್ತಾ? ಬಿಡಿಯೊಳಗ ಒಂದರಿಂದ ಒಂಬತ್ತರ ತನಕ ಮಾತ್ರ ಬರ್ತಾವ. ಹೆಚ್ಚಾದವು ಅಂದ್ರೆ ಏನು ಮಾಡಬೇಕು? ನಾವು ಹತ್ರದಲ್ಲಿ ಹಾಕ್ಕೊಂಡು ಇದರಲ್ಲಿ ಸೊನ್ನೆ ಇಡಬೇಕು. ಗೊತ್ತಾಯ್ತಾ? ಈಗ ಆಡ್ರಿ. ಹಾಂ, ಗೆಸ್ಟ್ ಅದು ನೋಡ್ಬೇಡ, ಬೇಗ ಬೇಗ ಅನ್ಸ್.
ಒಂದು, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು.
ಆರು ಸ್ಥಾನದಾಗ ಎಸವ್ ನೋಡು.
ಒಂದು, ಎರಡು, ಮೂರು, ನಾಲ್ಕು, ಐದು.
ಹಾಂ, ಬರ್ಕೊಳ್ಳಿ. ಬಿಡಿ ಸ್ಥಾನದಾಗ ಆರು ಅಂದ್ರೆ ಆರೇ, ಹತ್ರ ಸ್ಥಾನದಾಗ ಐದು ಅಂದ್ರೆ ಅದ್ರ ಬೆಲೆ ಎಷ್ಟು?
ಐವತ್ತು.
ಐವತ್ತು. ಟೋಟಲ್ ಎಷ್ಟಾಯ್ತು?
ಅರವತ್ತು.
ಹಾಂ, ಬರಿ ಆದರ್ಶ. ಈಗ ಬಿಡಿಯೊಳಗ ಹತ್ತದವ, ಹೌದಾ? ಅಲ್ಲಿ ಹತ್ರ ಸ್ಥಾನದೊಳಗ ಐದು ಅದಾವ ಅಂದ್ರೆ ಐದು ಅದಾವ ಅಂದ್ರೆ ಅದ್ರ ಬೆಲೆ ಎಷ್ಟು ಹತ್ರ ಸ್ಥಾನದಂದು?
ಐವತ್ತು.
ಐವತ್ತು. ಇಲ್ಲಿ ಬಿಡಿ ಒಳಗ ಹತ್ತದಾವ, ಹೌದಾ? ಅಂದ್ರೆ ಬಿಡಿ ಒಳದಾಗ ಒಂದರಿಂದ ಒಂಬತ್ತು ಅಷ್ಟೇ ಇರ್ತಾವ. ಅಲ್ಲಿ ಹತ್ತು ಆದವು ಅಂದ್ರೆ ಏನು ಮಾಡ್ಬೇಕು ನೀವು?
ಒಂದನ್ನು ಹತ್ತರೊಳಗೆ ಇಟ್ಕೋಬೇಕು, ಹೌದಾ? ಇಲ್ಲಿ ಏನು ಮಾಡಬೇಕು?
ತೆಗಿಬೇಕು.
ಎಲ್ಲ ತೆಗೆದು ಬಿಡಬೇಕು. ಅಂದ್ರೆ ಅಲ್ಲಿ ಬಿಡಿ ಒಳಗೆ ಏನಾರು ಉಳಿತದೇನೋ?
ಇಲ್ಲ.
ಹಾಂ, ಅಲ್ಲಿ ಎಷ್ಟು ಹತ್ತದು ಈಗ?
ಆರು.
ಆರು ಹತ್ತಂದ್ರೆ ಅದ್ರ ಬೆಲೆ?
ಅರವತ್ತು.
Very good. ಬಿಡಿಯೊಳಗೆ ಒಂದರಿಂದ ಒಂಬತ್ತು ಮಾತ್ರ ಇರ್ತಾವ. ಹತ್ತರ ಸ್ಥಾನದಾಗ ತೊಂಬತ್ತೊಂಬತ್ತುವರೆಗೆ, ಹತ್ತರಿಂದ ತೊಂಬತ್ತೊಂಬತ್ತುವರೆಗೂ ಇರ್ತಾವ. ಗೊತ್ತಾಯ್ತಾ? ಬಿಡಿ ಹತ್ತನ್ನು ಆಡಿದಾರ. ಈಗ ಬಿಡಿ ಹತ್ತು ನೂರದನ್ನು ಆಡ್ತಾರ. ಆನಂತರ ಅದ್ರ ಅವ್ರಿಗೆ ಮನವರಿಕೆ ಆಗೋದಿಲ್ಲ ಅನ್ನೋದು ಚಟುವಟಿಕೆ ಮೂಲಕ ನಾವು ತಿಳ್ಕೊಳ್ಳೋಣ ಅಂತ. ಈಗ ಹಾಡ್ರಿ. ಬಿಡಿ ಒಳಗೆ ಎಷ್ಟವ ನೋಡ್ಕೊರಿ.
ಒಂದು, ಎರಡು, ಮೂರು, ನಾಲ್ಕು.
ಹಾಂ, ಬಿಡಿ ಒಳಗೆ ಬರ್ಕೋ ಬೇಗ. ಹತ್ತರ ಸ್ಥಾನದಾಗ ಎಷ್ಟವ ನೋಡ್ಕೊಳ್ಳಿ.
ಒಂದು,
ಹಾಂ, ಬರೀ. ಹಾಂ, ನೂರು ಸ್ಥಾನದಾಗ ಎಷ್ಟವ ನೋಡು.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು.
ಆರು ಬರ್ಕೋ. ಬಿಡಿ ಸ್ಥಾನದಾಗ ಎಷ್ಟದವ?
ನಾಲ್ಕು.
ನಾಲ್ಕು ಬಿದ್ದಿದ್ದು, ನಾಲ್ಕು ಮಣಿಗಳು ಬಿದ್ದಿದ್ದು, ಅದ್ರ ಬೆಲೆ ನಾಲ್ಕು, ಹೌದಾ? ಹಾಂ, ಹತ್ತರ ಸ್ಥಾನದಾಗ ಎಷ್ಟು ಬಿದ್ದಿತ್ತು?
ಒಂದು.
ಒಂದು ಅಂದ್ರೆ ಒಂದು ಹತ್ತು ಅಂದ್ರೆ ಒಂದು ಹತ್ತೆ, ಹೌದಾ? ಹತ್ತು. ಈಗ ನೂರು ಸ್ಥಾನದಾಗ ಎಷ್ಟು ಬಿದ್ದಿದ್ವು?
ಆರು.
ಹಾಂ, ಆರು ಅಂದ್ರೆ ಅದ್ರ ಬೆಲೆ ಎಷ್ಟು?
ಆರುನೂರು.
ಆರುನೂರು. ಟೋಟಲ್ ಕಲಿಸಿದಾಗ ಎಷ್ಟಾಗ್ತದ ಅದು?
ಆರುನೂರ ಹದಿನಾಲ್ಕು.
ಹದಿನಾಲ್ಕು. ಬರೀ ಆರು ನೂರ ಹದಿನಾಲ್ಕು. ಈಗ ಮತ್ತೆ ಮಾಡ್ರಿ.
ಎರಡು, ಮೂರು, ನಾಲ್ಕು, ಐದು.
ಹಾಂ, ಬರ್ಕೊರಿ ಬಿಡಿ ಸ್ಥಾನದಾಗ. ಹಾಂ, ಹತ್ತರ ಸ್ಥಾನದಾಗ ಎಷ್ಟಾವ ನೋಡ್ರಿ.
ಒಂದು, ಎರಡು.
ಹಾಂ, ಬರ್ಕೊ. ಹಾಂ, ನೂರು ಸ್ಥಾನದಾಗ ಎಷ್ಟಾವ ನೋಡ್ರಿ.
ಒಂದು, ಎರಡು, ಮೂರು.
ವೆರಿ ಗುಡ್, ಬರ್ಕೊರಿ. ಟೋಟಲ್ ಎಷ್ಟಾಯ್ತದು?
ಮೂರ್ನೂರ ಇಪ್ಪತ್ತೈದು.
ಹಾಂ, ಮೂರುನೂರ ಇಪ್ಪತ್ತೈದು. ಬರೀ. Very good. ನೋಡ್ರಿ, ಬಿಡಿ ಸ್ಥಾನದಾಗ ಎಷ್ಟು ಬಿದ್ದಿದ್ದು? ಮಣಿ ಐದೇ ಬಿದ್ದಿದ್ದು, ಅದಕ್ಕೆ ಐದು ಇಟ್ಟಿರಿ. ಹತ್ತರ ಸ್ಥಾನದಾಗ ಎಷ್ಟು ಬಿದ್ದು?
ಎರಡು.
ಎರಡು. ಎರಡು ಅಂದ್ರೆ ಎಷ್ಟಾಯ್ತದ ಬೆಲೆ?
ಇಪ್ಪತ್ತು.
ಆ, ಇಪ್ಪತ್ತು. ಎರಡು ಹತ್ತು. ನೂರು ಸ್ಥಾನದಾಗ ಎಷ್ಟು ಬಿದ್ದವ?
ಮೂರು.
ಹಾಂ, ಅಂದ್ರೆ ಎಷ್ಟು ನೂರು ಆಯ್ತದ?
ಮೂರ್ನೂರು.
ಮೂರ್ನೂರ ಇಪ್ಪತ್ತು.
ಐದು.
ಹಾಂ, ಗೊತ್ತಾಯ್ತಾ? ಈಗ ಒಂದು ವೇಳೆ ಬಿಡಿ ಸ್ಥಾನದಾಗ ಹತ್ತು ಬಿದ್ದಿದ್ದು ಅಂದರೆ ಅಲ್ಲಿ ಬಿಡಿ ಸ್ಥಾನದಾಗ ಹತ್ತು ಅದಾವ. ಬಿಡಿ ಸ್ಥಾನದಾಗ ಒಂದರಿಂದ ಒಂಬತ್ತು ಅಷ್ಟೇ ಇರ್ತಾವಿಲ್ಲ, ಅಂದ್ರೆ ಹತ್ತು ಅದಾವ ಅಂದ್ರೆ ಒಂದು ಕೈಲೇ ಎಲ್ಲಿ ಇಡ್ಬೇಕು ನಾವು?
ಇಲ್ಲಿ.
ಹತ್ತರ ಸ್ಥಾನದಾಗ ಇಡಬೇಕು. ಅಂದ್ರೆ ಅವ್ನು ತೆಗೆದು ಬಿಡಬೇಕು, ಅಂದ್ರೆ ಅಲ್ಲಿ ಜೀರೋ ಅಲ್ವಾ? ಈಗ ನೂರು ಸ್ಥಾನದಾಗ ಅಂತೂ ಈಗ ಖಾಲಿ ಅದ ಮನಿ, ಹೌದಾ? ಈಗ ಹತ್ತರ ಸ್ಥಾನದಾಗ ಎಷ್ಟು ಅದ ನೋಡಿ ಎಣಸು.
ಒಂದು, ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು, ಅರವತ್ತು, ಎಪ್ಪತ್ತು, ಎಂಬತ್ತು, ತೊಂಬತ್ತು, ನೂರು.
ನೂರು ನೂರು ಅದಾವ, ಹೌದಾ? ಹತ್ತರ ಸ್ಥಾನದಾಗ ನೂರು ಇರ್ತದೇನೋ?
ಐದು.
ತೊಂಬತ್ತೊಂಬತ್ತರ ತನಕ ಇರ್ತಾವ. ಅಂದ್ರೆ ಏನು ಮಾಡ್ಬೇಕು? ಈಗ ಕೈಲೇ ಎಲ್ಲಿ ಇಡಬೇಕು?
ಇಲ್ಲಿ.
ಅಲ್ಲಿಟ್ಟಿ. ಇವನ್ ಏನು ಮಾಡಬೇಕು?
ತೆಗಿಬೇಕು.
ತೆಗಿಬೇಕು. ಅಂದ್ರೆ ಎಷ್ಟು ನೂರು ಆಯ್ತದು?
ಒಂದು.
ಒಂದು ನೂರು ಆಯ್ತಲ್ಲ? ಹಾಂ, ಗೊತ್ತಾಯ್ತಾ ಈಗ? ಅಂದ್ರೆ ಹತ್ತರ ಸ್ಥಾನದೊಳಗೆ ಬಿಡಿ ಸ್ಥಾನದಾಗ ಏನು ಇಡ್ಬೇಕು ನಾವು?
ಜೀರೋ.
ಜೀರೋ ಇಡಬೇಕು. ಅಂದ್ರೆ ಒಂದು ನೂರು ಅಂದ್ರೆ ನೂರು ಸ್ಥಾನದಾಗ ಎಷ್ಟು ಸಂಖ್ಯೆ ಬರಿಬೇಕು?
ಒಂದು.
ಬರೀರಿ ಹತ್ತರ ಸ್ಥಾನದಾಗ.
ಜೀರೋ. ಜೀರೋ.
ಹಾಂ, ಬರೀ. ನೂರು ಜ ಬಿಡಿ ಸ್ಥಾನದಾಗ ಏನು ಬರಿಬೇಕು?
ಜೀರೋ.
ಹಾಂ, ಬರೀ. ಹಾಂ, ಟೋಟಲ್ ಎಷ್ಟಾಯ್ತು?
ಹಾಂ, ಬರ್ರಿ, ಟೋಟಲ್ ಒಂದು ನೂರು ಬರ್ರಿ. ವೆರಿ ಗುಡ್. ಗೊತ್ತಾಯ್ತಾ? ಏನು ಗೊತ್ತಾಯ್ತು? ಬಿಡಿ ಸ್ಥಾನದಾಗ ಹೆಚ್ಚಿಗಿದ್ವು ಅಂದ್ರೆ ಒಂಬತ್ತಕ್ಕಿಂತ ಹೆಚ್ಚಿಗಿತ್ತಂದ್ರೆ ನಾವೇನು ಮಾಡ್ಬೇಕು? ಅದ್ರಾಗ ಒಂದು ತೊಗೊಂಡು ಹತ್ತಕ್ಕೆ ಹಾಕೋಬೇಕು. ಹತ್ತರ ಸ್ಥಾನದೊಳಗೆ ಒಂಬತ್ತಕ್ಕಿಂತ ಹೆಚ್ಚಿದ್ವು ಅಂದ್ರೆ ನಾವೇನು ಮಾಡ್ಬೇಕು? ನೂರು ಸ್ಥಾನಕ್ಕೆ ಹಾಕೋಬೇಕು. ಅವಾಗ ಏನಾಗ್ತದ? ಅದು ಸರಿಯಾದ ಗೊತ್ತಾಗ್ತದೆ. ಈಗ ನಿಮ್ಗೆ ಕಾಲಮ್ ಹಾಕ್ತೀನಿ, ಅಲ್ಲಿ ನಾನು ಸ್ಥಾನ ಬೆಲೆ ಪಟ್ಟಿಯನ್ನು ಕೊಡ್ತೀನಿ, ನೀವು ಮಾಡಬೇಕು. ಮಾಡ್ತೀರಿ ಅಂದ್ರೆ ನಿಮಗೆ ಗೊತ್ತಾಗೈತಿಲ್ಲ ಅಂತ ಗೊತ್ತಾಗಬೇಕಲ್ಲ. ಏನು ಕೊಟ್ಟಿದ್ದೀನಿ? ಇಪ್ಪತ್ನಾಲ್ಕು ಹನ್ನೆರಡು ಒಂಬತ್ತು ಕೊಟ್ಟಿದ್ದೀನಿ ಹತ್ತು ಬಿಡಿ ಒಳಗೆ ಬರಲಿಕ್ಕೆ. ಇಲ್ಲಿ ಎರಡುನೂರ ನಾಲ್ಕು, ನೂರ ಹದಿನೈದು, ಮೂವತ್ತೆಂಟು, ಎರಡುನೂರ ಮೂವತ್ತು ಕೊಟ್ಟಿದ್ದೀನಿ.